Colour okay.
Next ಬರ್ತೀವಿ ರೀ, ನೆಕ್ಸ್ಟ್ ನೆಕ್ಸ್ಟ್ ಬರ್ತೀವಿ. ಏನು ಒಂದೇ ಬರೀ ಇವಾಗ ಒಂದು ತಗೊಳ್ಳೋದು ಒಂದು.
ಸಕ್ಕತ್ತಾಗಿದೆ.
Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊತೀನಿ. ಇವತ್ತು ನಾವು ಎಲ್ಲಿದ್ದೀವಿ ಅಂದರೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾಪಿಂಗ್ ಮಾಡೋಣ ಅಂತ ಚಿಕ್ಕಪೇಟೆಗೆ ಬಂದಿದ್ದೀವಿ. ಫಸ್ಟು ಮನೆಯಿಂದ ಬಸ್ಸಲ್ಲಿ ಮೆಜೆಸ್ಟಿಕ್ ಹೋಗಿ ಅಲ್ಲಿಂದ ಆಟೋ ಮಾಡಿಕೊಂಡು ಚಿಕ್ಕಪೇಟೆಗೆ ಹೋಗ್ತಾ ಇದ್ದೀವಿ. ಮೆಜೆಸ್ಟಿಕ್ಕಿಂದ ಒಂದು ಐದು ನಿಮಿಷದಲ್ಲೇ ಬರ್ಬೋದು, ನಡ್ಕೊಂಡು ಕೂಡ ಬರ್ಬೋದು. ನಾವು ಸ್ವಲ್ಪ ಬೇಗ ಹೋಗಬೇಕಾಗಿರೋದ್ರಿಂದ ಆಟೋಲಿ ಬಂದ್ವಿ. ಅದು ಅಲ್ಲದೆ ಇದು ಗಲ್ಲಿ ಗಲ್ಲಿ ಎಲ್ಲ ಇದೆ, ಹಾಗಾಗಿ ಸರಿಯಾಗಿ ರೂಟ್ ಗೊತ್ತಾಗಲ್ಲ ಅಂತ ಹೇಳಿ ಆಟೋನ ಮಾಡಿಕೊಂಡು ನಾವು ಚಿಕ್ಕಪೇಟೆ ಸರ್ಕಲ್ನಲ್ಲಿ ಒಂದು ಇಳ್ಕೊಂಡ್ವಿ. ನಮಗೆ ಮೇನ್ ಬೇಕಾಗಿದ್ದು ಸ್ಯಾರಿ, ಅದು ವರಮಹಾಲಕ್ಷ್ಮಿ ಹಬ್ಬಕ್ಕೆ ದೇವರಿಗೆ ಉಡ್ಸೋದಕ್ಕೆ ಅಂತ ಬೇಕಿತ್ತು. ಪ್ರಾಬ್ಲಮ್ ಏನಂದರೆ ಸರಿಯಾಗಿ ಓಡಾಡೋಕ್ಕೂ ಬಿಡೋದಿಲ್ಲ ಇಲ್ಲಿ. ನಮ್ಮ ಅಂಗಡಿಗೆ ಬನ್ನಿ, ನಮ್ಮ ಅಂಗಡಿಗೆ ಬನ್ನಿ ಅಂತ ಕರೀತಾ ಇರ್ತಾರೆ. ಕೈ ಹಿಡ್ಕೊಂಡು ಎಳ್ಕೊಂಡು ಹೋಗೋದು ಒಂದೇ ಬಾಕಿ ಇರೋದು, ಮುಂದಕ್ಕೆ ಹೋಗೋಕ್ಕೂ ಬಿಡಲ್ಲ. ಅಷ್ಟು ಮುಂದೆ ಮುಂದೆನೇ ಬಂದು ನಿಂತ್ಕೊಂಡು ಬನ್ನಿ ಬನ್ನಿ, ತೊಗೊಂಡಿಲ್ಲ ಅಂದರೂ ಪರವಾಗಿಲ್ಲ ಬನ್ನಿ ಅಂತ ಅಷ್ಟು ಬಲವಂತ ಮಾಡ್ತಾರೆ. ಅದು ಒಂದು ಬೇಜಾರಾಗತ್ತೆ. ಹಾಗೆ ಅವ್ರ ಬಲವಂತಕ್ಕೆ ಅಂತ ಒಂದು ಸ್ಯಾರಿ ಶಾಪ್ಗೆ ಬಂದ್ವಿ. ಫಸ್ಟ್ಗೆ ನಾವು ಸ್ಯಾರಿ ಶಾಪ್ ಮಾಡೋಣ ಅಂತಲೇ ಅಂದ್ಕೊಂಡಿದ್ವಿ, ಹಾಗಾಗಿ ಸ್ಯಾರೀಸ್ನ ನೋಡ್ತಾ ಇದ್ವಿ. ಒಂದಷ್ಟು ಕಲೆಕ್ಷನ್ಸ್ನ ತೆಗೆದು ಹಾಕಿದ್ರು. ನಮ್ಮ ರೇಂಜ್ ಬಂದು ಫೈವ್ ತೌಸಂಡಿಂದ ಟೆನ್ ತೌಸಂಡ್ ಒಳಗೆ, ಆ ರೇಂಜ್ಗೆ ಅವರು ಕೂಡ ಒಂದಷ್ಟು ತೋರಿಸಿದ್ರು.
ನೆಕ್ಸ್ಟ್ ಬರ್ತೀವಿ ರೀ,
ಫೈನಲ್ ಆಗಿ ನಾವು ಇದನ್ನು ಸೆಲೆಕ್ಟ್ ಮಾಡಿದ್ವಿ.
ನೆಕ್ಸ್ಟ್ ಬರ್ತೀವಿ. ಏನು ಒಂದೇ ಬರೀ ಇವಾಗ ಒಂದು ತಗೊಳ್ಳೋದು ಒಂದು.
ದೇವರಿಗೆ ಉಡ್ಸೋದಕ್ಕೆ ಅಲ್ವಾ, ಗ್ರೀನ್ ಕಲರಲ್ಲಿ ಇದ್ರೆ ಚೆನ್ನಾಗಿ ಕಾಣಿಸುತ್ತೆ ಅಂತ.
ನೆಕ್ಸ್ಟ್ ಬರ್ತೀವಿ ರೀ, ನೆಕ್ಸ್ಟ್ ಬರ್ತೀವಿ. ಏನು ಒಂದೇ ನೆಕ್ಸ್ಟ್ ಬರ್ತೀವಿ ರೀ, ನೆಕ್ಸ್ಟ್ ನೆಕ್ಸ್ಟ್ ಬರ್ತೀವಿ. ಏನು ಒಂದೇ ಬರೀ ಇವಾಗ ಒಂದು ತಗೊಳ್ಳೋದು ಒಂದು.
ಬಟ್ ಇದು ನಮ್ಮ ಬಜೆಟಿಗೆ ಬರಲಿಲ್ಲ, ಹಾಗಾಗಿ ಬೇರೆ ಶಾಪ್ಗೆ ಬಂದ್ವಿ. ಇಲ್ಲಿ ಕೂಡ ಒಂದಷ್ಟು ನೋಡಿದ್ವಿ. ಕೆಲವೊಂದು ನಮಗೆ ಕಲರು, ಡಿಸೈನ್ ಎಲ್ಲ ಇಷ್ಟ ಆಗ್ತಾಯಿತ್ತು. ಬಟ್ ಆದರೆ ಪ್ರೈಸು ಓಕೆ ಆಗ್ತಾ ಇರಲಿಲ್ಲ, ಜಾಸ್ತಿ ಇರ್ತಾಯಿತ್ತು. ನಮ್ಮ ಬಜೆಟಲ್ಲಿ ಇರೋ ಸ್ಯಾರೀಸ್ ಒಂದೊಂದು ಕಲರ್ ಇಷ್ಟ ಆಗ್ತಾ ಇರಲಿಲ್ಲ, ಒಂದೊಂದು ಡಿಸೈನ್ ಇಷ್ಟ ಆಗ್ತಾ ಇರಲಿಲ್ಲ, ಹಾಗೆ ಆಗ್ತಾಯಿತ್ತು. ಹಾಗೆ ಒಂದಕ್ಕಿಂತ ಒಂದು ಚೆನ್ನಾಗಿತ್ತು ಸ್ಯಾರೀಸ್ ಅಂತೂ. ಯಾವ್ದು ತೊಗೊಳ್ಳೋದು ಬಿಡೋದು ಅಂತ ಕನ್ಫ್ಯೂಸ್ ಆಗೋದು ನೋಡ್ತಾ ಇದ್ರೆ. ಹೆಂಗೋ ಒಂದು ಸೆಲೆಕ್ಟ್ ಮಾಡಿ ತೊಗೊಂಡ್ವಿ. ಇದು ಗ್ರೀನ್ ಕಲರ್ ಇದೆಯಲ್ಲ, ಇದು ಈಗ ಲೇಟೆಸ್ಟ್ ಟ್ರೆಂಡು. ಕಲರ್ ಕಾಂಬಿನೇಷನ್ ತುಂಬಾ ಚೆನ್ನಾಗಿದೆ, ತುಂಬಾ ಇಷ್ಟ ಆಯಿತು ಇಬ್ಬರಿಗೂ. ಬಟ್ ಅದನ್ನು ತೊಗೊಂಡ್ಲಿಲ್ಲ, ಇನ್ನೊಂದು ಇದನ್ನು ಸೆಲೆಕ್ಟ್ ಮಾಡಿ ತೊಗೊಂಡ್ವಿ. ಸಾಕು, ಜಾಸ್ತಿ ನೋಡ್ತಾ ಇದ್ದರೆ ಸುಮ್ಮನೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗತ್ತೆ ಅಂದ್ಬಿಟ್ಟು ಇದನ್ನು ಸೆಲೆಕ್ಟ್ ಮಾಡಿ ತೊಗೊಂಡ್ವಿ ಫೈನಲ್ ಆಗಿ. ಹಾಗೆ ಈ ಸ್ಯಾರಿಗೆ ಬಂದು ನಾವು ಏಯ್ಟ್ ತೌಸಂಡ್ ಫೈವ್ ಹಂಡ್ರೆಡ್ನ ಪೇ ಮಾಡಿದ್ವಿ.
ನಾನು ಕಮ್ಮಿಗೊಂದು ತಗೊಂಡು ಯಶಿಗೆ ಲಂಗ ಬ್ಲೌಸ್ ಹೊಲ್ಸಕ್ ಮಾಡೋಣ ಅಂತ ಅನ್ಕೊಂಡೆ.
ಅದಕ್ಕೆ ಬೇಕಾದ್ರೆ ಸಪ್ರೇಟ್ ಬೇಕಾದ್ರೆ ತೋರ್ಸೋಣ. ಇದೇ ತರ ಕಾಂಟ್ರಾಸ್ಟ್ ಅಲ್ಲಿ.
ಇದು ಬಂದು ಟಿಶ್ಯೂ ಸಿಲ್ಕ್ ಸ್ಯಾರಿ, ಕಲರ್ ಬಂದು ಲೈಟ್ ಪ್ಯಾರೆಟ್ ಗ್ರೀನಲ್ಲಿ ಬರುತ್ತೆ. ಅದಾದಮೇಲೆ ಸುಮ್ಮನೆ ಓಡಾಡಿಕೊಂಡು ನೋಡ್ಕೊಂಡು ಹೋಗೋಣ ಅಂತ ನೋಡ್ತಾ ಇದ್ವಿ. ಹಾಗೆ ಚಿಕ್ಕಪೇಟೆಯಲ್ಲಿ ಈ ಥರ ಆರ್ಟಿಫಿಷಿಯಲ್ಸ್ ಬಾಳೆಗೊನೆ ಕೂಡ ಸಿಗತ್ತೆ. ದೇವರಿಗೆ ಡೆಕೋರೇಟ್ ಮಾಡಿದ್ರೆ ಚೆನ್ನಾಗಿರತ್ತೆ. ಎಲ್ಲ ಥರ ಡೆಕೋರೇಷನ್ ಐಟಮ್ಸ್ ಕೂಡ ಇಲ್ಲಿ ಸಿಗತ್ತೆ. ಆಮೇಲೆ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂದವರಿಗೆ ಕುಂಕುಮದ ಜೊತೆ ತಾಂಬೂಲ ಕೊಡೋದಕ್ಕೆ ಅಂತ ಈ ಥರ ಬ್ಯಾಗ್ಸ್ನ ಕೂಡ ತಗೊಂಡ್ವಿ. ಅದಾದಮೇಲೆ ಸುತ್ತು ಸುತ್ತು ಹಸುವಾಗ್ತಾ ಇತ್ತು ಅಂತ ಇಬ್ಬರು ಸ್ವಲ್ಪ ಚಾಟ್ಸ್ನ ಕೂಡ ತಿನ್ಕೊಂಡು ಅಲ್ಲಿಂದ ಹೊರಟ್ವಿ. ಸಿಕ್ಕಾಪಟ್ಟೆ ಕ್ರೌಡ್ ಇದ್ರು ಮಾತ್ರ ಎಲ್ಲಿದ್ದಾರೆ ಇಷ್ಟು ಜನ ಅಂತ ಅನ್ಸ್ಬಿಡತ್ತೆ. ನಡ್ಕೊಂಡು ಹೋಗ್ತಾ ಇದ್ರೆ ಅವರೇ ತಳ್ಕೊಂಡು ಹೋಗ್ತಾ ಇರ್ತಾರೆ, ಅಷ್ಟೊಂದು ಜನ ಇದ್ದರು. ಅದು ಅಲ್ಲದೆ ನಾವು ವೀಕೆಂಡಲ್ಲಿ ಹೋಗೋದು ಬೇಡ, ವೀಕ್ ಡೇಸಲ್ಲಿ ಹೋಗೋಣ ಅಂತ ಹೋಗಿದ್ವಿ. ಅವತ್ತು ಕೂಡ ಇಷ್ಟೇ ರಶ್ ಇದ್ದರು. ಆಟೋದವ್ರು ಕೂಡ ಹೇಳ್ತಾ ಇದ್ರು ಈವ್ನಿಂಗ್ ಆದಮೇಲೆ ಇನ್ನೂ ತುಂಬ ಕ್ರೌಡ್ ಆಗ್ತಾರೆ, ಇದು ಏನೇನು ಅಲ್ಲ ಅಂತ. ಅದು ಅಲ್ಲದೆ ಆಷಾಢ ಆಗಿರೋದ್ರಿಂದ ಹಬ್ಬ ಇದೆಯಲ್ವ, ಲಕ್ಷ್ಮೀ ಹಬ್ಬ ಕೂಡ ಇದೆ, ಹಾಗಾಗಿ ಜನ ತುಂಬ ಜಾಸ್ತಿ ಇದ್ದಾರೆ ಅಂತ ನಾನು ಅಂದ್ಕೊಳ್ತೀನಿ. ಬಟ್ ಯಾವಾಗಲೂ ಹಿಂಗೆ ಇರ್ತಾರ ಏನು ಅಂತ ಗೊತ್ತಿಲ್ಲ. ಒಟ್ಟಿನಲ್ಲಿ ಎಲ್ಲ ಥರನೂ ಸಿಗತ್ತೆ ಚಿಕ್ಕಪೇಟೆಯಲ್ಲಿ, ಹುಡುಕ್ಬೇಕು ಅಷ್ಟೇ. ತುಂಬ ಶಾಪ್ಸ್ ಇದೆ, ಎಲ್ಲ ಒಂದು ಸ್ಯಾರಿಗೇ ತುಂಬ ಶಾಪ್ಸ್ ಇದೆ, ಒಂದು ಜ್ಯುವೆಲ್ರಿಗೆ ತುಂಬ ಶಾಪ್ಸ್ ಇದೆ. ಬಟ್ ನಾವು ನೋಡ್ಕೊಂಡು ಹೋಗಬೇಕಾಗತ್ತೆ. ನಮಗೆ ಟೈಮ್ ಅಷ್ಟು ಇಲ್ಲದೆ ಇದ್ದಿದ್ದರಿಂದ ನಾವು ನಮ್ಗೆ ಏನು ಬೇಕೋ ಆ ಅಂಗಡಿಗೆ ಮಾತ್ರ ಹೋಗಿ ಸೀದಾ ಮನೆಗೆ ಬಂದ್ವಿ. ಟೈಮ್ ಇಟ್ಕೊಂಡು ಟೈಮ್ ಮಾಡಿಕೊಂಡು ಹೋದರೆ ಫುಲ್ ಎಲ್ಲನೂ ನೋಡ್ಕೊಂಡು ಬರ್ಬೋದು. ಎಲ್ಲ ಶಾಪ್ಸು ನೋಡಬೇಕಂದ್ರೆ ಫುಲ್ ಒನ್ ಡೇ ಫುಲ್ ಬೇಕು ಎಲ್ಲನೂ ಕವರ್ ಮಾಡಬೇಕಂದ್ರೆ. ಅಷ್ಟೊಂದು ಶಾಪ್ಸ್ ಇದೆ, ಅಷ್ಟೊಂದು ಥರ ವೆರೈಟೀಸ್ ಇದೆ. ಮತ್ತು ಹೋಲ್ಸೇಲ್ ಜಾಸ್ತಿ ಇಲ್ಲಿ, ಹೋಲ್ಸೇಲ್ ಪ್ರೈಸ್ಗೆ ಕೊಡೋದು. ಸಿಂಗಲ್ ಪೀಸ್ ತೊಗೊಳ್ತೀವಿ ಅಂದರೆ ಆ ಥರ ಶಾಪ್ಸ್ ತುಂಬಾ ಕಡಿಮೆ, ಹೋಲ್ಸೇಲ್ಗೆ ಒಳ್ಳೆ ಪ್ರೈಸಲ್ಲಿ ಹಾಕ್ಕೊಡ್ತಾರೆ. ಅದೆಲ್ಲ ತಗೊಂಡು ಅಲ್ಲಿಂದ ಮಲ್ಲೇಶ್ವರಂಗೆ ಬಂದ್ವಿ. ಇಲ್ಲಿ ನಾವು ರೆಗ್ಯುಲರ್ ಆಗಿ ಒಂದು ಶಾಪ್ಗೆ ಬರ್ತೀವಿ ಯಾವಾಗಲೂ, ಅದು ತುಂಬಾ ಇಷ್ಟ ಆಗತ್ತೆ ನಮಗೆ. ಸೊ ಹಾಗಾಗಿ ಮಲ್ಲೇಶ್ವರಂಗೆ ಅಲ್ಲಿಂದ ಬಂದ್ವಿ. ಬರೀ ಇದು ಒಂದು ಶಾಪಲ್ಲೇ ಎಲ್ಲ ಒಳಗಡೆ ಹೋದರೆ ಎಲ್ಲ ಥರ ಫ್ಯಾನ್ಸಿ ಐಟಮ್ಸು ನಮಗೆ ಸಿಗತ್ತೆ. ಒನ್ ಸ್ಟಾಪ್ ಡೆಸ್ಟಿನೇಷನ್ ಅಂತಲೇ ಹೇಳ್ಬೋದು. ಅಲ್ಲಿ ಕೂಡ ಒಂದಷ್ಟು ಜ್ಯುವೆಲ್ರಿ ಮತ್ತು ಸೈಡ್ ಮಾಟಿ, ಹಾಗೆ ಆ್ಯಂಟಿಕ್ ಬ್ಯಾಂಗಲ್ಸು, ಹಾಗೆ ದೇವರಿಗೆ ಮೂಗುತಿನ ಕೂಡ ನೋಡಿದ್ವಿ, ಚೆನ್ನಾಗಿತ್ತು ಅಂತ ತಗೊಂಡ್ವಿ. ಅದಾದಮೇಲೆ ಆ್ಯಂಟಿಕ್ದು ಒಂದು ಸರ ಮತ್ತು ಒಂದು ಜುಮ್ಕ ಕೂಡ ತಗೊಂಡ್ವಿ.
ಅದಾದಮೇಲೆ ಆಚೆ ಬಂದು ಬ್ಯಾಗ್ಸ್ನ ನೋಡಿದ್ವಿ. ನಮಗೆ ಹೆಣ್ಮಕ್ಳಿಗೆ ಬ್ಯಾಗ್ಸ್ ಎಷ್ಟಿದ್ರೂ ಸಾಲಲ್ಲ, ಆದರೂ ಕೂಡ ಒಂದು ಬ್ಯಾಗ್ನ ತೊಗೊಂಡ್ವಿ ಇಬ್ಬರು. ಹಾಗೆ ಪೀಸ್ ಕುರ್ತಾ ಸೆಟ್ ಕೂಡ ನೋಡಿದ್ವಿ, ಅದು ಕೂಡ ಇಷ್ಟ ಆಯಿತು. ತ್ರೀ ಫಿಫ್ಟಿ ರುಪೀಸ್ ಅದು ಬಂದು ಒಂದು ಪೇರ್ಗೆ. ತ್ರೀ ಸೆಟ್ಗೆ ತೌಸಂಡ್ನ ಪೇ ಮಾಡಿ ತ್ರೀ ಸೆಟ್ನ ಬೈ ಮಾಡಿದ್ವಿ. ಇಲ್ಲಿ ವೆಜಿಟೇಬಲ್ಸ್ ಕೂಡ ತುಂಬ ಫ್ರೆಶ್ ಆಗಿ ಕಾಣಿಸ್ತಾ ಇತ್ತು, ಬಟ್ ನಾವೇನು ಶಾಪ್ ಮಾಡೋಕ್ಕೆ ಹೋಗಲಿಲ್ಲ. ಅಷ್ಟೇ, ಇಷ್ಟನ್ನ ಶಾಪಿಂಗ್ ಮಾಡಿಕೊಂಡು ಆಮೇಲೆ ಮೆಜೆಸ್ಟಿಕ್ ಬಂದು ಅಲ್ಲಿ ಹೋಟೆಲಲ್ಲಿ ಊಟನ ಮಾಡಿಕೊಂಡು ಮನೆಗೆ ಬಂದ್ವಿ. ಇದಾಗಿತ್ತು ಇವತ್ತಿನ ಚಿಕ್ಕಪೇಟೆ ಶಾಪಿಂಗ್ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್.